ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಈ ದಿನದ home remedies ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ದಿನ ನಾವು ಅನೇಕರನ್ನು ಕಾಡುವಂತಹ ಸಮಸ್ಯೆಯಾದ ಒಸಡು ನೋವು ಹಾಗೂ ಹಲ್ಲು ನೋವಿಗೆ ಒಂದು ಅತ್ಯಂತ ಸುಲಭವಾದ ಮನೆಮದ್ದನ್ನು ತಯಾರಿಸೋ ವಿಧಾನವನ್ನು ಕಲಿತುಕೊಳ್ಳೋಣ. ಅದಕ್ಕೆ ಬೇಕಾಗಿರುವ ಸಾಮಗ್ರಿ ಈರುಳ್ಳಿ. ಹಲ್ಲು ಮತ್ತು ಒಸಡು ನೋವಿಗೆ ಆ ಈರುಳ್ಳಿ ಪೇಸ್ಟನ್ನು ಹೇಗೆ ರೆಡಿ ಮಾಡಿಕೊಳ್ಳೋದು ಅಂತ ನೋಡೋಣ. ಈಗ ನಾನು ಒಂದು ಈರುಳ್ಳಿಯನ್ನು ತಗೊಂಡು ನಿಧಾನವಾಗಿ ಅದನ್ನು ಸಿಪ್ಪೆಯನ್ನು ತೆಗೆದು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. ನಮಗೆಲ್ಲ ಗೊತ್ತಿರೋ ಹಾಗೆ ಈರುಳ್ಳಿಯಲ್ಲಿ ಅತ್ಯಂತ ಔಷಧೀಯ ಗುಣಗಳಿದ್ದಾವೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಅಡುಗೆಗಾಗಿ ಬಳಸುವಂತಹ ಅತ್ಯಂತ ಸಾಮಾನ್ಯವಾದ ಪದಾರ್ಥ ಅಂದರೆ ಈರುಳ್ಳಿ. ಈ ಈರುಳ್ಳಿಯ ಸೇವನೆಯಿಂದ ನಮಗೆ ಅನೇಕ ಉಪಯೋಗಗಳಿದ್ದಾವೆ. ಈರುಳ್ಳಿಯು ನಮ್ಮ ಬಾಯಿಯಲ್ಲಿ ಹಾಗೂ ಹೊಟ್ಟೆಯಲ್ಲಿ ಉಂಟಾಗುವಂಥ ಬ್ಯಾಕ್ಟೀರಿಯಾ ಸೋಂಕುಗಳನ್ನು ನಿವಾರಿಸಬಲ್ಲದು ಹಾಗೂ ನಮ್ಮ ಹಸಿವೆಯನ್ನು ಹೆಚ್ಚಿಸಬಲ್ಲದು ಹಾಗೂ ವಿಶೇಷವಾಗಿ ರಕ್ತದ ಶುದ್ಧಿಗೂ ಕೂಡ ಕಾರಣ ಆಗುತ್ತೆ ಮತ್ತು ಉಸಿರಾಟದ ಮಾರ್ಗದಲ್ಲಿ ಇರುವಂತಹ ತೊಂದರೆಯನ್ನು ಕೂಡ ಈ ಈರುಳ್ಳಿ ನಿವಾರಿಸಬಲ್ಲದು. ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ ಈರುಳ್ಳಿಯನ್ನು. ಈ ಚಿಕ್ಕ ಚಿಕ್ಕ ಈರುಳ್ಳಿ ತುಂಡುಗಳನ್ನು ನಾನೀಗ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ ಹಾಗೂ ಇವುಗಳನ್ನು ಚೆನ್ನಾಗಿ paste ಆಗೋ ರೀತಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ paste ರೆಡಿಯಾಗಿದೆ ಅಂತ ನೋಡೋಣ. ಹಾಂ, ರೆಡಿಯಾಗಿದೆ. ಈಗ ನಿಧಾನವಾಗಿ ಮಿಕ್ಸಿಯಲ್ಲಿರುವ ಈ ಈರುಳ್ಳಿ paste ನ ನಾನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಈಗ ಈರುಳ್ಳಿ paste ರೆಡಿಯಾಗಿದೆ. ಹಲ್ಲು ನೋವು ಹಾಗೂ ಒಸಡು ನೋವು ಇರುವಂಥ ವ್ಯಕ್ತಿಗಳು ಹೀಗೆ ತಯಾರಾದ ಈರುಳ್ಳಿ ಪೇಸ್ಟನ್ನು ಪ್ರತಿನಿತ್ಯ ಬೆಳಿಗ್ಗೆ ತಾಜಾ ರೆಡಿ ಮಾಡಿಕೊಂಡು ಹಲ್ಲುಗಳಿಗೆ ಹಾಗೂ ಒಸಡುಗಳಿಗೆ ನಾವು ಹಲ್ಲುಜ್ಜುವ ರೀತಿಯಲ್ಲಿ ಉಜ್ಜಬೇಕು ಹಾಗೂ ಐದು ನಿಮಿಷದ ಬಳಿಕ ಉಗುರು ಬೆಚ್ಚನ ನೀರಿನಿಂದ ಬಾಯಿಯನ್ನು ಮುಕ್ಕಳಿಸಬೇಕು. ಹೀಗೆ ಪ್ರತಿನಿತ್ಯ ಅವರು ಆ ಅಭ್ಯಾಸವನ್ನು ಮಾಡ್ತಾ ಹೋದರೆ ನಾಲ್ಕಾರು ದಿನಗಳಲ್ಲಿ ಅವರಲ್ಲಿರುವಂಥ ಒಸಡು ನೋವು, ಹಲ್ಲು ನೋವು ತುಂಬ ಚೆನ್ನಾಗಿ ಕಡಿಮೆ ಆಗೋದು ಕಂಡುಬರುತ್ತೆ. ಆದರೆ ಒಂದು ಜಾಗ್ರತೆಯನ್ನು ಅವರು ವಹಿಸಬೇಕು. ಅವರ ಹಲ್ಲುಗಳಲ್ಲಿ ಹುಳುಕು ಇದ್ದಾಗ, ಹಲ್ಲುಗಳ ಮತ್ತು ಒಸಡುಗಳ ಸಂದುಗಳಲ್ಲಿ ರಕ್ತಸ್ರಾವ ಆಗೋದು ಕಂಡು ಬಂದಾಗ ಮತ್ತು ಆ ಸಮಯದಲ್ಲಿ ಅವರಿಗೆ ಜ್ವರ ಹಾಗೂ ಸುಸ್ತು ಇದ್ದಾಗ ಅವರು ಈ ಚಿಕಿತ್ಸೆಯನ್ನು ಮುಂದುವರಿಸದೆ ಹತ್ತಿರದಲ್ಲೇ ಇರುವಂತಹ ಹಲ್ಲಿನ ವೈದ್ಯರನ್ನು ಅವರು ಕಾಣಬೇಕು ಹಾಗೂ ಆ ಹಲ್ಲಿನ ತೊಂದರೆಗೆ ಸಂಪೂರ್ಣವಾದ ಚಿಕಿತ್ಸೆಯನ್ನು ಪಡಿಬೇಕು. ಈ ಈರುಳ್ಳಿ paste ನ ಚಿಕಿತ್ಸೆ ಏನಿದ್ರೂ ಪ್ರಥಮ ಚಿಕಿತ್ಸೆ ಥರ ಹಲ್ಲು ಮತ್ತು ಒಸಡಿನ ನೋವನ್ನು ತಕ್ಕ ಮಟ್ಟಿಗೆ ನಿವಾರಿಸುತ್ತೆ. ಹಾಗಾದರೆ ಹಲ್ಲು ನೋವು ಹಾಗೂ ಒಸಡು ನೋವು ಇರೋರು ಇದನ್ನು ಬಳಸ್ತೀರಾ ತಾನೆ?